ಪಂಚಾಯಿತಿ ವತಿಯಿಂದ ಸರ್ವರಿಗೂ ಸ್ವಾಗತ. ಈಗ ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನ ನಾನು ತಮ್ಮೆಲ್ಲರಿಗೂ ಓದಿ ಹೇಳ್ತೀನಿ, ತಾವು ಅದನ್ನ ರಿಪೀಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಭಾರತ ಸಂವಿಧಾನದ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವತ್ತು, ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿರುತ್ತೇವೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಜೈ ಭೀಮ್ ಬೋಲೋ. ಜೈ ಭೀಮ್, ಜೈ ಭೀಮ್.
ವೀರ ಶರಣರಾಳಿದಂತಹ ನಾಡು, ಶರಣರು ಬೀಡು ಬಿಟ್ಟಿದಂತಹ ಬೀಡು. ಎಂತಪ್ಪ ಭರತ ಖಂಡದಲ್ಲಿ ಜನಿಸಿರುವ ನಾವುಗಳೇ ಧನ್ಯವಂತರು. ಬಲರೆ ಬಾಪುರೆ ರುದ್ರ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಎನ್ನಯ ಮನೆ ಮಗ ಎಂದೆನಿಸಯ್ಯ. ಏ ಕೂಡಲ ಸಂಗಮ ದೇವ, ಅಲರೆ ಬಾಪುರೆ ರುದ್ರ, ಬಹಲ್ವರೆ ವೀರ, ಭಕ್ತನಾದೊಡೆ ಅಣ್ಣ ಚನ್ನ ಬಸವಣ್ಣನಂತನಾಗಬೇಕು. ಬಲರೆ ಬಾಪುರೆ ರುದ್ರ, ಸರ್ವರಿಗೂ ಸಮಾನವಾದ ಹಕ್ಕಿದೆ. ಬಲರೆ ಬಾಪುರೆ ರುದ್ರ, ಯಾವಲ ನಮ್ಮಯ್ಯ ಭಾರತ ದೇಶದಲ್ಲಿ ಜನಿಸಿರುವಂತಹ ಮಹಾನ್ ಪುರುಷ ಡಾಕ್ಟರ್ BR Ambedkar ಅವರ ಬಾಪುರೆ ರುದ್ರ, ಇಂತಪ್ಪ ಮರಸೂರು ಸುಗ್ರಾಮದಲ್ಲಿ ಇಂತಪ್ಪ ಸಂವಿಧಾನದ ಕುರಿತು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಇಂತಪ್ಪ ಕಾರ್ಯಕ್ರಮದಲ್ಲಿ ಯಾವಲ ನಮ್ಮಯ್ಯ ವರಮಹ ಗುರು ವೀರಭದ್ರ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ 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 ವೀರಭದ್ರ. ಭದ್ರಕಾಳಿಯ ಗಂಡ ರುದ್ರ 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 ವೀರಭದ್ರ.
ಸರ್ಕಾರದ ಸಮಾಜ ಕಲ್ಯಾಣ ವತಿಯಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನ ಜಾಥಾ ರಥವನ್ನು ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ತುಂಬ ಅದ್ಧೂರಿಯಾಗಿ ಸ್ವಾಗತಿಸಿದ್ದೇವೆ. ನಾನು ಅಧ್ಯಕ್ಷನಾಗಿ ಸಂವಿಧಾನ ಅಡಿಯಲ್ಲೇ ಕೆಲಸ ಮಾಡ್ತಾಯಿದ್ದೇವೆ. ನಾವು ಸಂವಿಧಾನ ಆಶಯಗಳಂತೆ ನಡ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಬಹಳ ಖುಷಿಯಾದ ದಿನನೇ ಅಂತ ಹೇಳ್ಬೋದು. ಸಂವಿಧಾನ ಬಂದು ನಮಗೆ ಇವತ್ತು ನಾವು ಶಾಂತಿ, ಸೌಹಾರ್ದತೆ, ಸಮಾನತೆಯಿಂದ ಬಾಳಲಿಕ್ಕೆ ನಮಗೆ ಅನುವಾಗಿರೋದು ಸಂವಿಧಾನದಿಂದ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ನಾವೆಲ್ಲರೂ ಈ ಸಮಾಜದಲ್ಲಿ ಸಾಮಾನ್ಯರಂತೆ ಸಾಮಾಜಿಕ ಕಳಕಳಿಯನ್ನು ಹೊಂದಿ ಬಾಳಲಿಕ್ಕೆ ನಮ್ಮೆಲ್ಲರಿಗೂ ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಂವಿಧಾನ ಜನಜಾಗೃತಿ ಜಾಥಾದ ರಥವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿದೆ. ಇದರ ಉದ್ದೇಶ ಪ್ರತಿಯೊಬ್ಬ ಪ್ರಜೆಗೂ ಸಹ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳು, ಹಕ್ಕುಗಳು ಏನೆಂಬುದನ್ನು ತಿಳಿದುಕೊಳ್ಬೇಕಾಗಿದೆ. ಒಂದು ಸಂವಿಧಾನದವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಯಾವುದೇ ದ್ವೇಷ ಭಾವನೆ ಮತ್ತು ಕೋಮುದೊಳ್ಳೂರಿಗೆ ನಾವು ಒಳಗಾಗೋದಿಲ್ಲ. ಹಾಗಾಗಿ ಸಂವಿಧಾನದಲ್ಲಿ ನಾವೆಲ್ಲರೂ ಸಹ ಪ್ರೀತಿ ವಿಶ್ವಾಸವನ್ನು ಇಟ್ಟು ಸಂವಿಧಾನದ ಅಡಿಯಲ್ಲಿ ನಾವು ಜೀವನವನ್ನು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 17 ದಿವಸಗಳ ಕಾಲ ಈ ದೇಶಕ್ಕೆ ಸಂವಿಧಾನವನ್ನು ಬರೆದು ಕೊಟ್ಟು ಅದನ್ನು ಜಾರಿಗೆ ತಂದಿದ್ದಾರೆ. ಆದರೆ ಜಾರಿಗೆ ತರಬೇಕಾದಂಥ ಜವಾಬ್ದಾರಿ ನಮ್ಮನ್ನು ಆಳ್ತಕ್ಕಂಥ ರಾಜಕಾರಣಿಗಳು ಮಾಡಬೇಕಾಗಿತ್ತು. ಯಾಕೆ ಅಂತಂದರೆ ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ಈ ದೇಶಕ್ಕೆ ಸ್ವತಂತ್ರ ಬಂದು 74 ವರ್ಷಗಳು ಕಳೆದರೂ ಸಹ ಇವತ್ತಿಗೂ ಸರಿಯಾದಂಥ ರೀತಿಯಲ್ಲಿ ಸಂವಿಧಾನ ಜಾರಿಯಾಗಿಲ್ಲ. ಒಂದು ವೇಳೆ ಸಂವಿಧಾನ ಬಾಬಾ ಸಾಹೇಬ್ರು ಹೇಳಿದಂತೆ ಸಂವಿಧಾನ ಯಥಾವತ್ತಾಗಿ ಜಾರಿಯಾಗಿದ್ದರೆ ಮತ್ತು ಮೀಸಲಾತಿ 10 ವರ್ಷಗಳು ಸಾಕಾಗಿತ್ತು ಬಾಬಾ ಸಾಹೇಬ್ರು ಹೇಳಿದ ಪ್ರಕಾರ. ಆದರೆ ಇವತ್ತಿಗೂ ಸಹ ಮೀಸಲಾತಿ ಇನ್ನೂ ಚಾಲ್ತಿಯಲ್ಲೇ ಇದೆ. ಆದರೆ ಸಂವಿಧಾನ ಇವತ್ತಿಗೂ ಸಹ ಯಥಾವತ್ತಾಗಿ ಜಾರಿಯಾಗಲೇ ಇಲ್ಲ. ಈ ದೇಶದ ಸಂಪತ್ತು ರಾಷ್ಟ್ರೀಕರಣ ಆಗಬೇಕು, ಶಿಕ್ಷಣ ರಾಷ್ಟ್ರೀಕರಣ ಆಗಬೇಕು, ಆರೋಗ್ಯ ರಾಷ್ಟ್ರೀಕರಣ ಆಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವಾಗಿತ್ತು. ಆದರೆ ನಮ್ಮನ್ನು ಆಳ್ತಕ್ಕಂಥ ರಾಜಕೀಯ ಪಕ್ಷಗಳ ಕೊರತೆಯಿಂದ ಇವತ್ತಿಗೂ ಸಹ ಶಿಕ್ಷಣ ಖಾಸಗೀಕರಣವಾಗಿದೆ, ಆರೋಗ್ಯ ಖಾಸಗೀಕರಣವಾಗಿದೆ, ಅನೇಕ ಖಾಸಗೀಕರಣಗಳಾಗ್ತಾ ಇದ್ದಾವೆ. ಇವತ್ತಿನ ಯುವಕರಿಗೆ ಉದ್ಯೋಗದ ಅವಶ್ಯಕತೆ ಇದೆ. ದುಡಿಯುವಂಥ ಕೈಗಳಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಶ್ರಮಜೀವಿಗಳಿಗೆ ಸರಿಯಾದಂಥ ಆಹಾರ ಭದ್ರತೆ ಇಲ್ಲ. ಹಾಗಾಗಿ ಇವತ್ತು ದೇಶ ಆಹಾರದ ಭದ್ರತೆಯಲ್ಲಿ 11ನೇ ರಾಷ್ಟ್ರವಾಗಿ ಉಳ್ಕೊಂಡಿದೆ ಮತ್ತು ನಿರುದ್ಯೋಗದಲ್ಲಿ ತಾಂಡವಾಡ್ತಾ ಇದೆ. ಹಾಗಾಗಿ ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ಬೇಕು. ಯುವ ಪೀಳಿಗೆ ಮತ್ತು ಯುವ ಸಮೂಹ, ಅದರಲ್ಲೂ ವಿಶೇಷವಾಗಿ ವಿದ್ಯಾವಂತರು ಮತ್ತು ವಿದ್ಯಾರ್ಥಿಗಳು ಶಿಕ್ಷಣದ ಮಹತ್ವವನ್ನು ಅರ್ಥ ಮಾಡ್ಕೊಳ್ಬೇಕು. ಸಂವಿಧಾನದ ಮಹತ್ವವನ್ನು ಅರ್ಥ ಮಾಡಿಕೊಂಡ್ರೆ ಈ ನಾಗರಿಕ ಸಮಾಜ ಸಮಸಮಾಜವಾಗಿ ಬೆಳೆಯುತ್ತೆ, ಸಮಾನವಾಗಿ ಎಲ್ರಿಗೂ ಅವಕಾಶಗಳು ಸಿಗುತ್ತೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇವತ್ತೇನು ಸಂವಿಧಾನದ ಪೀಠಿಕೆ ಮತ್ತು ಸಂವಿಧಾನದ ಜನಜಾಗೃತಿ ಜಾಥಾ ಮರಸೂರು ಗ್ರಾಮ ಪಂಚಾಯತಿನಲ್ಲಿ ಬಂದಿದೆ. ಅದನ್ನು ಬಹಳ ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡಿದೆ ಇಲ್ಲಿನ ಗ್ರಾಮ ಪಂಚಾಯಿತಿ ಆಡಳಿತ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರುಗಳು. ಹಾಗಾಗಿ ಈ ಪ್ರತಿ ಗ್ರಾಮದಲ್ಲೂ ಸಹ ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿರೋದು ಭಾಳ ಸಂತೋಷಕರವಾದಂಥ ವಿಚಾರ. ಹಂಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಎಲ್ರಿಗೂ ಸಹ ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಜಾಗೃತಿ ರಥೋತ್ಸವವನ್ನು ಅದ್ಧೂರಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ಬರಮಾಡ್ಕೊಂಡಿದ್ದೇವೆ. ಹಾಗೆ ತುಂಬ ಎಲ್ಲ ಸೇರಿ ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲರೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಸೇರಿ ತುಂಬ ವಿಜೃಂಭಣೆಯಿಂದ ಬರಮಾಡ್ಕೊಂಡಿದ್ದೇವೆ. ಹಾಗೆ ಈ ದಿನ ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ ಅಂದರೆ ಡಾಕ್ಟರ್ BR Ambedkar ಕೊಟ್ಟಿರುವಂಥ ಸಂವಿಧಾನನೇ ಕಾರಣ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಹಾಗೆ ಅವರ ಒಂದು ಮೂಲಭೂತ ಹಕ್ಕುಗಳು, ಕರ್ತವ್ಯಗಳನ್ನು ನಾವು ಯಾವುದೇ ರೀತಿ ಧಕ್ಕೆ ತರದಂತೆ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾನು ಎಲ್ರಿಗೂ ತಿಳ್ಸೋಕೆ ಇಷ್ಟಪಡ್ತೀನಿ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಜಾಗೃತಿ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಬಹಳಷ್ಟು ಖುಷಿಯಿಂದ ಅದನ್ನು ನಾವು ಸ್ವಾಗತಿಸಿ ಅದ್ಧೂರಿಯಾಗಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈ ದಿನ ಒಂದಂತೂ ಹೇಳಲಿಕ್ಕೆ ತುಂಬ ಇಚ್ಛೆಪಡ್ತೀನಿ. ಯಾಕಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಯಾರೋ ಬರೆದಂಥ ಒಂದು ಪುಸ್ತಕವನ್ನು ವರ್ಷಾನುಗಟ್ಟಲೆ ನಾವು ಓದಿ ಲಾಸ್ಟಲ್ಲಿ ಎಕ್ಸಾಮ್ ಬರೆಯುವಾಗೂ ಸಹ ನಾವು ಫೇಲ್ ಆಗ್ತೀವಿ. ಅಂಥ ನಿಟ್ಟಿನಲ್ಲಿ ಹೇಳೋದಾದರೆ ನಮ್ಮ ಭಾರತಕ್ಕೆ ಸರ್ವಕಾಲಕ್ಕೂ ಈಗಿನ ಶತಮಾನದ ಒಂದು ಕಳೆದ್ರೂ ಸಹ ಇದುವರೆಗೂ ನಾವು ಅದನ್ನು ಪಾಲನೆ ಮಾಡುವಂಥ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ ಅಂದರೆ ನಾವು ಅವ್ರನ್ನ ಎಂದಿಗೂ ನಮ್ಮ ಜೀವಮಾನ ಇರೋವರೆಗೂ ನೆನೆಸ್ಕೊಂಡ್ರೂ ಸಹ ಸಾಲದು. ಯಾಕಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ನಾವು ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಬಳಕೆ ಮಾಡಿಕೊಂಡು ಇಷ್ಟೆಲ್ಲ ನಮಗೆ ಸವಲತ್ತುಗಳಿದ್ದು ಅವ್ರ ಸ್ಥಾನಕ್ಕೆ ನಾವು ಏರ್ಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಆಗಿನ ಕಾಲದಲ್ಲೇ ಏನು ಇಲ್ಲದೆ ಅವ್ರು ಅಷ್ಟನ್ನು ಸಾಧನೆ ಮಾಡಿದ್ದಾರೆ ಅಂದರೆ ನಮ್ಮ ಪುಣ್ಯ, ನಮ್ಮ ಭಾಗ್ಯ ಅಂತ ಹೇಳ್ಬೋದು ನಾವು ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ. ಸಂವಿಧಾನ ಸರ್ವಕಾಲಕ್ಕೂ ನಮ್ಮನ್ನು ಕಾಪಾಡುತ್ತೆ. ನಾವು ಸಂವಿಧಾನವನ್ನು ಕಾಪಾಡಬೇಕಾ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಅದನ್ನು ನಾವು ಒಂದು ಎಲ್ಲೋ ಒಂದು ನಮ್ಮ ಮನದಲ್ಲಿ ಕೇಳ್ಕೋಬೇಕಾಗಿದೆ. ಅದನ್ನು ನಾವು ಮನದಟ್ಟಣೆ ಇಟ್ಕೊಂಡು ನಮ್ಮ ಸಂವಿಧಾನವನ್ನು ನಾವು ಕಾಪಾಡಲಿಕ್ಕೆ ಮುಂದೆ ಬರಬೇಕು. ಸಂವಿಧಾನ ಸದಾಕಾಲಕ್ಕೂ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಜೈ ಭೀಮ್.
ನಮ್ಮ ಸಂವಿಧಾನ ಅನ್ನೋದು ಇಡೀ ಪ್ರಪಂಚಕ್ಕೆ ಅತಿ ದೊಡ್ಡ ಸಂವಿಧಾನವಾಗಿದ್ದು, ಇದೊಂದು ಸಂವಿಧಾನ ಅನ್ನೋದು ಮಾಡಿರೋದು ಸಾಧನೆ ಅಂತ ಹೇಳಬೇಕು. ಏಕೆಂದರೆ ಅನೇಕ ಜಾತಿ ಮತ ಧರ್ಮಗಳನ್ನ ಒಳಗೊಂಡಂತಹ ನಮ್ಮ ದೇಶಕ್ಕೆ ಸಂವಿಧಾನವನ್ನು ರಚನೆ ಮಾಡಬೇಕಂದ್ರೆ ಅವರದು ಹರಸಾಹಸವೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂತಹ ಸಾಧನೆಯನ್ನು ಮಾಡಿ ಯಾರಿಗೂ ತಾರತಮ್ಯ ಬೇಡ ಅನ್ನೋ ನಿಟ್ಟಿನಲ್ಲಿ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಈಗಿನ ಕಾಲದಲ್ಲಿ ಹುಡುಗರಿಗೆ ಹುಡುಗಿಯರ್ನ ಹುಡ್ಕೋಕೆ ಹೋಗ್ಬೇಕಂದ್ರೆ ಸಿಗ್ತಾ ಇಲ್ಲ. ಯಾಕಂದರೆ ಹುಡುಗಿರು ಜಾಸ್ತಿ ಓದ್ಬಿಟ್ಟಿದ್ದಾರೆ, ಹುಡುಗರು ಓದಲಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ಅಂದರೆ ಸಂವಿಧಾನ. ಎಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಅನ್ನೋದು ದೊರಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಮೂಲೆ ಗುಂಪಾಗಿ ಮಾಡಿಸಿದ್ದಂಥ ಕಾಲದಲ್ಲಿ ಶಿಕ್ಷಣಕ್ಕಾಗಿ ಅನೇಕರು ಹೋರಾಡಿದ್ದಾರೆ. ಅಂಥ ಶಿಕ್ಷಣ ನಮ್ಮವರೆಗೂ ತಲುಪಿದೆ ಅಂದರೆ ನಾವು ಸಂವಿಧಾನವನ್ನು ಗೌರವಿಸೋದಕ್ಕೆ ನಾವು ಹೆಮ್ಮೆಯಿಂದ ಹೇಳ್ಕೊಡ್ತೀವಿ. ಇದನ್ನು ಈಗಿನ ಕಾಲದಲ್ಲಿ ವಿದ್ಯಾವಂತರು ದುರ್ಬಳಕೆ ಮಾಡಿಕೊಡ್ತಾ ಇದ್ದಾರೆ. ದಯವಿಟ್ಟು ಸಂವಿಧಾನ ಅಂತ ಇರೋದು ಒಂದು ಪಾಸಿಟಿವ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಹೊರತು ಅದರ ದುರ್ಬಳಕೆಗಾಗ ಅಲ್ಲ ಅಂತ ಹೇಳ್ತಾ ನಾವು ಸಂವಿಧಾನವನ್ನು ಒಳ್ಳೆ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳುತ್ತಾ ನಮ್ಮ ದೇಶವನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗೋಣ ಅಂತ ಹೇಳ್ತಾ ಜೈ ಭೀಮ್.
ಈ ದಿನ ನಾವು ಗ್ರಾಮ ಪಂಚಾಯಿತಿ ವತಿಯಿಂದ ತುಂಬ ಗೌರವದಿಂದ ಮತ್ತು ಶ್ರದ್ಧಾಪೂರ್ವಕವಾಗಿ ಬರಮಾಡಿಕೊಂಡಿದ್ದೇವೆ. ಸಂವಿಧಾನದ ಮೂಲ ಆಶಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ತಲುಪೋದು. ನಮ್ಮ ಗ್ರಾಮ ಪಂಚಾಯಿತಿ ಹಲವಾರು ವಿಶಿಷ್ಟ ಕಾರ್ಯಕ್ರಮಗಳ ಮೂಲಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಸಹ ತಲುಪುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಯಾಗಿ ಮರಸೂರು ಗ್ರಾಮ ಪಂಚಾಯಿತಿ ನಿಂತಿದೆ. ಇನ್ನು ಮುಂದೆಯೂ ಸಹ ಸಂವಿಧಾನವೇ ನಮಗೆ ದಾರಿದೀಪ. ಸಂವಿಧಾನದ ಆಶಯಕ್ಕೆ ತಕ್ಕಂತೆ ನಾವು ಗ್ರಾಮ ಪಂಚಾಯಿತಿಯಲ್ಲಿ ಅತ್ಯುತ್ತಮವಾದ ಆಡಳಿತವನ್ನು ನೀಡ್ತೀವಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಎಲ್ರಿಗೂ ವಂದಿಸ್ತೇವೆ. ಜೈ ಭೀಮ್.
ಪಂಚಾಯತಿಗೆ ಸಂವಿಧಾನದ ರಥ ಬಂದಿದೆ. ತುಂಬಾ ಹಬ್ಬದ ರೀತಿಯಲ್ಲಿ ಹಬ್ಬದ ವಾತಾವರಣ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ನಾವು ತುಂಬ ಆದರದಿಂದ ಸ್ವಾಗತ ಮಾಡಿ ಈಗ ಇನ್ನು ಮುಂದಿನ ಕೆಲವು ಗ್ರಾಮಗಳಿಗೆ ಹೋಗೋ ಒಂದು ಇದ್ರಿದೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಸಮಾಜ ಕಲ್ಯಾಣ ಇಲಾಖೆ ಹಮ್ಮಿಕೊಂಡು ಈಗೆಲ್ಲ ಹಳ್ಳಿಗಳಿಗೂ ತಲುಪೋ ಥರ ಮಾಡಿರೋದ್ರಿಂದ ಸಾಕು, ತಲುಪೋ ಥರ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.
ಸಮಾಜ ಕಲ್ಯಾಣ ಇಲಾಖೆ ಮತ್ತು ಸರ್ಕಾರದ ವತಿಯಿಂದ ಏನು ಸಂವಿಧಾನ ಜಾಗೃತಿ ರಥವನ್ನು ಇವತ್ತು ಮರಸೂರು ಗ್ರಾಮ ಪಂಚಾಯತಿಯ ಆಡಳಿತ ವರ್ಗ ಹಾಗೂ ನಮ್ಮ ನೆಚ್ಚಿನ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಬಂಧುಗಳು ಇವತ್ತು ಸ್ವಾಗತವನ್ನು ಮಾಡಿ ಇವತ್ತೇನು ಸಂವಿಧಾನ ಸಮಾಜವನ್ನು ನಿರ್ಮಿಸಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ ಅವರು ಏನು ಈ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಇವತ್ತು ಏನು ಈ ಸಂವಿಧಾನ ಮೂಲಭೂತ ಸೌಕರ್ಯವನ್ನು, ಮೂಲಭೂತ ಹಕ್ಕುಗಳನ್ನು ಇವತ್ತು ಸಮಾಜಕ್ಕೆ ಯಾವ ರೀತಿ ಕೊಡ್ಬೋದು, ಇವತ್ತು ಪಂಚಾಯಿತಿ ಯಾವ ರೀತಿ ಆಡಳಿತವನ್ನು ಸಮಾಜದಲ್ಲಿ ಎಲ್ಲ ಸಮಾಜದ ಎಲ್ಲ ವರ್ಗದ ಜನತೆಗೆ ಸಮಾಜವನ್ನು ಕೊಡುವ ಯಾವ ರೀತಿ ಕೊಡುವಂಥ ವಿಚಾರವನ್ನು ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಇವತ್ತೇನು ಈ ಕೆಲಸವನ್ನು ಮಾಡ್ತಾಯಿದೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಬಯಸ್ತಾ ಭಾಗವಹಿಸಿರುವಂಥ ಎಲ್ಲ ಬಂಧುಗಳಿಗೂ ಜೈ ಭೀಮ್ ವಂದನೆಗಳನ್ನು ಬಯಸ್ತಾ ಇದ್ದೀನಿ.
ತಾಲೂಕಿನಲ್ಲಿ 26ನೇ ತಾರೀಕು ರಥಕ್ಕೆ ಚಾಲನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಶಾಸಕರು ಚಾಲನೆ ನೀಡಿದರು. ನಾವು 26ನೇ ತಾರೀಕೆ ಪ್ರಾರಂಭ ಮಾಡಿದ್ವಿ. ಆ ಪ್ರಾರಂಭ ಮಾಡಿದಿಂದ ಈಗ 30ನೇ ತಾರೀಕು ಬಂದಿದೆ. ಇಲ್ಲಿಗೆ ನಮಗೆ ಬಹಳ ಸಂತೋಷ ಆಗಿದೆ. ಯಾಕೆಂತಂದರೆ ವಾಲಂಟ್ರಿಯಾಗಿ ಅವರೇ ಸಂವಿಧಾನದ ಬಗ್ಗೆ ಅವರೇ ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಮಹಿಳೆಯರು ಯಥೇಚ್ಛವಾಗಿ ಮಹಿಳೆಯರು ಇರ್ತಕ್ಕಂಥ ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗಿದೆ ಅಂದರೆ ಅಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಸರ್ಕಾರ ಇದನ್ನು ಮಾಡಿರೋದು ಬಹಳ ಉಪಯೋಗವಾಗಿದೆ. ಇನ್ನೂ ಹೆಚ್ಚಿನ ಇದು ಹೆಚ್ಚಿನದಾಗಿ ಎಲ್ರಿಗೂ ಅನುಕೂಲ ಆಗಲಿ, ಎಲ್ಲ ರೀತಿಯ ಸಹಕಾರನ ಕೊಟ್ಟು ಈ ನಮ್ಮ ಮರಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮಗೆ ಅತ್ಯಂತ ಅಭೂತಪೂರ್ವ ಸ್ವಾಗತವನ್ನು ಕೋರಿ, ಇದು ಏನು ಕಲಾಕೃತಿ ಕಲಾ ತಂಡಗಳಿಂದ ಅವರಿಗೆ ಸನ್ಮಾನ ಮಾಡಿಕೊಂಡು ಅರಿವನ್ನು ಸಹ ಕಲಾ ತಂಡಗಳ ಮೂಲಕ, ಮಹಿಳೆಯರ ಮೂಲಕ, ಯಥೇಚ್ಛವಾಗಿ ದಲಿತ ಮುಖಂಡರುಗಳ ಮೂಲಕ ಮತ್ತು ಇನ್ನು ಸಾರ್ವಜನಿಕವಾಗಿ ಮಾಧ್ಯಮಗಳನ್ನು, ಅನೇಕ ಮಾಧ್ಯಮ ಮಿತ್ರಗಳನ್ನು ಕರೆಸಿ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಹೀಗೆ ಮುಂದುವರೆದ್ರೆ ಮುಂದೊಂದು ದಿನ ಭವ್ಯ ಭಾರತ ಆಗೋದಕ್ಕೆ ಯಾವುದ್ರಲ್ಲಿ ಅನುಮಾನ ಇಲ್ಲ. ನಿಮ್ಮ ಸಹಕಾರ ಬೇಕು, ಎಲ್ಲ ಗ್ರಾಮ ಪಂಚಾಯತ್ಗಳ ಸಹಕಾರ ಬೇಕು. ಯಥೇಚ್ಛವಾಗಿ ಮರಸೂರು ಗ್ರಾಮ ಪಂಚಾಯತಿಯವರು ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಇಲಾಖೆ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ.